ಧರ್ಮದೈವ ಪ್ರೊಡಕ್ಷನ್ ಲಾಂಛನದಲ್ಲಿ ನಿರ್ಮಾಣವಾಗಿರುವ ಧರ್ಮದೈವ ತುಳು ಸಿನಿಮಾ ಜುಲೈ 5ರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ. ಪುಣೆ, ಮುಂಬೈನಲ್ಲಿ ನಡೆದ ಪ್ರೀಮಿಯರ್ ಶೋ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಧರ್ಮದೈವ ಸಿನಿಮಾ ಮಂಗಳೂರಿನಲ್ಲಿ ರೂಪವಾಣಿ, ಭಾರತ್ ಸಿನಿಮಾಸ್, ಪಿವಿಆರ್, ಸಿನಿಪಾಲಿಸ್, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ನಟರಾಜ್, ಪಡುಬಿದ್ರಿಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ, ಭಾರತ್ ಸಿನಿಮಾಸ್, ಮಣಿಪಾಲದಲ್ಲಿ ಐನಾಕ್ಸ್, ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ಪ್ಲಾನೆಟ್, ರಾಧಿಕಾ, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ನಿತಿನ್ ರೈ ಕುಕ್ಕುವಳ್ಳಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ಧರ್ಮದೈವ ದಾಯ ತೂವೋಡು ಪಂಡ ಆ್ಯಕ್ಚುಲಿ ಓಕೆ, ಒಂಜಿ ನಮ್ಮ ಸಂಸ್ಕೃತಿನ ತೋಜಾಪುನ ಒಂಜಿ ಚಿತ್ರ ಅಂಡಲ ಒಂಜಿ ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ ಆ್ಯಂಡ್ ಕಂಟೆಂಟ್ ಮಸ್ತ್ ಸ್ಟ್ರಾಂಗ್ ಕೊಡ್ತ, ಕಂಟೆಂಟ್ ಮಸ್ತ್ ಸ್ಟ್ರಾಂಗ್ ಉಂಡು. ದಯಪಂಡ ಪೂನಾ ಬುಕ್ಕ ತಾನೆಡ್ ಬಾಂಬೆಡ್ ಪ್ರೀಮಿಯರ್ ತೂಯಿನ ಪ್ರತಿಯೊರ್ಲ ಪನ್ಪುಣೆ ಅವೇ ನೆಟ್ ಏರ್ಲ ಹೀರೋ ಅತ್ತು ಕಂಟೆಂಟೇ ಹೀರೋ. ದಯಪಂಡ ಮಾತೆರ್ಲ ಆರ್ಟಿಸ್ಟ್ನಾಗ್ಲು ಮಾತ್ರ ಹಿರಿಯ ಕಲಾವಿದರು ಮಸ್ತ್ ಸಾಥ್ ಕೊರಿಯರು. ಒಂಜಿ ಯಂಗ್ ಜನ್ರೇಷನ್ ಪೂರ ಸೇರ್ದು ಮಲ್ತನ ಮಾತೆಲ್ಲ ಸೇರ್ದು ಮಲ್ತನ ಒಂಜಿ ಚಿತ್ರ ತೂವೋಡು ನಿಕ್ಲು ಮುಗುರ ತೂದು ಒಂಜಿ ಸಪೋರ್ಟ್ ಮಲ್ಪೊಡು. ಒಂಜಿ ಸ್ಪೆಷಲ್ ಆತು ಒಂಜಿ ದೈವನ ಒಂಜಿ ಸ್ಪೆಷಲ್ ಮಸ್ತ್ ಸ್ಪೆಷಲ್ ಆತು ಒಂಜಿ ಪ್ರೆಸೆಂಟ್ ಮಲ್ತದ. ಫಸ್ಟ್ ಟೈಮ್ ಈ ಟ್ರೈ ಎನ್ನ ಲೆಕ್ಕೊಡು ಎಲ್ಲ ಮಲ್ದು ಪೈರ್ ಮನ್ಪುನ ಒಂಜಿ ಇಮ್ಯಾಜಿನೇಷನ್ ಎನ್ನವು ತುಳುಟು. ಫಸ್ಟ್ ಫಿಲ್ಮ್ ತೂವೋಡು ನಿಕ್ಲು ತೂದು ಒಂಜಿ ನಿಕ್ಲ ಒಪಿನಿಯನ್ನ ನಮಕ್ ಬೋರ್ಡ್ ಆಪುಂಡು.
ನಟ ಚೇತನ್ ರೈ ಮಾಣಿ ಮಾತನಾಡಿ, ಇಂದು ನಮ್ಮ ಯುವ ಜನಾಂಗ ನಮ್ಮ ಹಿರಿಯರು ಬಾಳಿ ಬೆಳಗಿದ ರೀತಿ ನೀತಿ ನಂಬಿಕೆ ಸಂಸ್ಕೃತಿ ನಡವಳಿಕೆಗೆ ಪ್ರಾಧಾನ್ಯತೆ ಕೊಟ್ಟು ಚಿತ್ರಕಥೆಗಳನ್ನು ನಿರ್ಮಿಸುವ ಮೂಲಕ ಹಿರಿಯರ ಸಂಘ ಸಂಸ್ಥೆಗಳ ಅಭಿಮಾನಕ್ಕೂ ಪಾತ್ರರಾಗಿರುವವರು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದ ವಿಶೇಷವಾಗಿ ಉಡುಪಿ, ಮಂಗಳೂರು ಮತ್ತು ಪುತ್ತೂರಿನ ಯುವಕರು ತಾವೇ ಸೇರಿಸಿಕೊಂಡು ಧರ್ಮದೈವ ಪ್ರೊಡಕ್ಷನ್ ಲಾಂಛನದಲ್ಲಿ ಧರ್ಮದೈವ ಎಂಬ ಹೆಸರಿನಲ್ಲಿ ಒಂದು ಪೂರ್ಣ ಚಲನಚಿತ್ರವನ್ನು ನಿರ್ಮಾಣ ಮಾಡಿ ಸೆನ್ಸಾರ್ ಮಂಡಳಿಯಿಂದ ಮಾನ್ಯತೆ ಪಡೆದು ಜುಲೈ 5ರಂದು ಬೆಳ್ಳಿತೆರೆಯಲ್ಲಿ ಮೂಡಿಬರಲಿದೆ. ಯುವ ನಿರ್ಮಾಪಕ ಬೆಳೆಯೂರು ರಾಕೇಶ್ ಭೋಜರಾಜ್ ಶೆಟ್ಟಿ ಧರ್ಮದೈವ ತುಳು ಚಲನಚಿತ್ರವನ್ನು ಭಕ್ತಿ, ಶಕ್ತಿ, ಶ್ರದ್ಧೆಯಿಂದ ನಿರ್ಮಾಣ ಮಾಡಿಕೊಟ್ಟಿರುವವರು. ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ಕತೆ ಬರೆದು ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಚಿತ್ರದ ಚಿತ್ರೀಕರಣ ಬಹುತೇಕ ಕೇರಳ ಗಡಿಭಾಗದಲ್ಲಿರುವ ಕರ್ನೂರಿನಲ್ಲಿ ಮತ್ತು ಸುಳ್ಯ, ಪುತ್ತೂರು ತಾಲೂಕಿನ ಸುತ್ತಮುತ್ತ ಸುಮಾರು 25 ದಿನ ನಡೆದಿದೆ ಎಂದು ಮಾಹಿತಿಯನ್ನು ನೀಡಿದರು.
ತುಳುನಾಡದ ಆಚಾರ ವಿಚಾರ ನಿನ್ನ ಬಾರಿ ಪೊರ್ಲುಡು ಒಂಜಿ ಕೋಪೆಡು ಮೊಡೆದು ಮೊಡೆದು ಕೊರ್ನಂಚಿನ ಒಂಜಿ ಸಿನಿಮಾ ಧರ್ಮದೈವ. ನೆತ್ತ ಈ ಚಿತ್ರದ ಸಂಭಾಷಣೆ ಬರೆತಿನಾರೆ ಹಮೀದ್ ಪುತ್ತೂರು ಒಂದು ಮಾತ ಸ್ನೇಹಿತರೇನು ಸೇರ ಒಂದು ನಿತಿನ್ ರೈಕುಲು ಒಂಜಿ ಪೊರ್ಲುದ ಸಿನಿಮನು ತುಳುನಾಡಿಗೆ ಇನಿ ಕೊರ್ತೇರು. ಒಂಜಿ ಬಾಲೆ ನಂಗೆ ಎಲ್ಲಂಜಿ ತೊಟ್ಟಿಲ್ಡು ಪಾಡಿಯರ ತಯಾರಾತಂದು. ಆ ಬಾಲೆನ ಬಾರಿ ಪೊರ್ಲುಡು ಮಾನಾದು ನಿಕ್ಲು ತುಳುನಾಡಿಗೆ ಅತ್ತಂದೆ ದೇಶ ವಿದೇಶಗಳ ಈ ಚಿತ್ರದ ಎಡ್ಡೆ ವಿಷಯದಲ್ಲಿ ತೆರಿಪವಡು ಪಂಡದು ಈ ಮೂಲಕ ಕೇನೊಂದು.
ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ ಬೆಳೆಯೂರು ರಾಕೇಶ್ ಭೋಜರಾಜ್ ಶೆಟ್ಟಿ, ನಿರ್ದೇಶಕ ನಿತಿನ್ ರೈ ಕೊಕ್ಕುವಳ್ಳಿ, ರಮೇಶ್ ರೈ ಕೊಕ್ಕುವಳ್ಳಿ, ಚೇತನ್ ರೈ ಮಾಣಿ, ಅರುಣ್ ರೈ ಪುತ್ತೂರು ಉಪಸ್ಥಿತರಿದ್ದರು.